ಅಧ್ಯಕ್ಷ ಇದಕ್ಕೆ ನಾನು ಅಭ್ಯರ್ಥಿಯಾಗಿದ್ದೆ. ಅವ್ರು ಬಂದು ನನ್ನ ಹತ್ರ ಇದು ಮಾಡ್ಕೊಂಡ್ರು, ರಿಕ್ವೆಸ್ಟ್ ಮಾಡ್ಕೊಂಡ್ರು. ನಾನು ಸುಮಾರು ಮೂರು ಸಲ ಗೆದ್ದಿದ್ದೀನಿ, ನಾನು ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಮಾಡಬೇಕು, ನಗರಸಭೆ ಸ್ವಲ್ಪ ಎಲ್ಲ ಕೆಟ್ಟೋಗಿದೆ, ಅದನ್ನು ಸ್ವಲ್ಪ ಮೇಲಂತಕ್ಕೆ ತಂದು ನಾನು ಯಾವುದೇ ಒಂದು ಅಭಿವೃದ್ಧಿ ನನಗೆ ಗೊತ್ತು ಯಾವ ಕೆಲಸ ಏನು ಮಾಡಬೇಕು ನಾನು ಮಾಡ್ತೀನಿ ಅಂತ ಹೇಳಿ ಅವ್ರು ಸುಮಾರು ನನ್ನ ಹತ್ರ ಕೇಳ್ಕೊಂಡು ಹೋಗಿ ಆಮೇಲೆ ಆಯಿತು ಅಂತ ಹೇಳಿ ನಾನು ಅಧ್ಯಕ್ಷ ಇದಕ್ಕೆ ಹಾಕಿದ್ದೆ. ಆಮೇಲೆ ನಮ್ಮ ಸಚಿವರಾದ ಆವಾಗ ಆಗಿನ ಎಂ ಪಿ ಅವರು, ನಮ್ಮ ಮಾಜಿ ಸಚಿವರು ಡಾಕ್ಟರ್ ಸು ಕೆ ಸುಧಾಕರ್ ಅವರು ಅವರು ಅವ್ರ ಕಡೆಯಿಂದ ನನಗೆ ಗ್ರೀನ್ ಸಿಗ್ನಲ್ ಕೊಟ್ಟು ಗಜೇಂದ್ರ ಅವನು ಮಾಡಿ ಆಮೇಲೆ ನಿಮಗೆ ಮುಂದಿನ ನಾನು ನಿಮ್ಮ ಜೊತೆಯಲ್ಲಿ ಇರ್ತೀನಿ ಅಂತ ಹೇಳಿದರು. ಅವರ ಮಾತಿಗೆ ನಾನು ಬೆಲೆ ಕೊಟ್ಟು ಅವ್ರಿಗೆ ಅಧ್ಯಕ್ಷ ಮಾಡಿ ಇದೆ. ನಾನು ಹಾಕಿದ್ದು ನಾಮಿನೇಷನ್ ಹಾಕಿದ್ದು ವಾಪಸ್ ತೊಗೊಂಡಿದ್ದು ಅವ್ರಿಗೋಸ್ಕರ, ಏನೋ ಒಳ್ಳೆ ಕೆಲಸ ಮಾಡಲಿ, ನಗರಸಭೆ ಉದ್ಧಾರ ಆಗಲಿ ಅಂತ. ಆದರೆ ಒಂಬತ್ತು ತಿಂಗಳಿಂದ ಯಾವುದೇ ಜನರ ಕಾರ್ಯ ಒಂದು ಕಾರ್ಯ ಆಗಿಲ್ಲ, ಮೀಟಿಂಗ್ ಕರೆದಿಲ್ಲ. ಒಂದೇ ಒಂದು ಸಲ ಮೀಟಿಂಗ್ ಕರೆದಿದ್ದಾರೆ. ಆ ಮೀಟಿಂಗ್ಗೆ ನಾವು ಸ್ಥಾಯಿ ಸಮಿತಿ ಬೇಕು ಅಂತ ನಾವು ಲೆಟ್ರ್ ಕೊಟ್ಟಿದ್ವಿ. ಸ್ಥಾಯಿ ಸಮಿತಿ ಯಾರೋ ಒಂದು ಒತ್ತಡದ ಮೇರೆಗೆ ಅದು ತೆಗೆದಾಕಿದ್ದಾರೆ. ಮೀಟಿಂಗ್ ಇಟ್ಟು ಅದು ತೆಗೆದಾಕಿದ್ದಾರೆ. ಮೀಟಿಂಗಲ್ಲಿ ಇಟ್ಟು ತಿರ್ಗಾ ಇನ್ನೇನು ಮೂರ್ನಾಲ್ಕು ದಿನದಲ್ಲಿ ಮೀಟಿಂಗ್ ಮಾಡಬೇಕು ಅನ್ನೋ ಟೈಮಲ್ಲಿ ತೆಗೆದಾಕಿದ್ದಾರೆ. ಅದ್ಯಾಕೆ ತೆಗೆದಾಕಿದ್ರು ಅಂತ ಅವ್ರಿಗೆ ಗೊತ್ತಾಗಬೇಕು, ಇದುವರೆಗೂ ನಮ್ಗೆ ಗೊತ್ತಿಲ್ಲ. ಮತ್ತು ಯಾವುದೇ ಒಂದು ಖಾತೆಗಳು ಯಾವುದೂ ಆಗ್ತಾ ಇಲ್ಲ. ಈ ಖಾತೆ ಆಗಲಿ, ಬಿ ಖಾತೆ ಬೇರೆ ಕಡೆ ಎಲ್ಲ ಬಿ ಖಾತೆಗಳಾಗಿದೆ. ಇಲ್ಲಿ ಬಂದು ಬರೇ ಲೇಔಟ್ ಯಾವುದಿದೆಯೋ ಅದು ಫಸ್ಟ್ ಅವರೇ ಖುದ್ದು ನಿಂತ್ಕೊಂಡು ಮಾಡಿಸ್ಕೊಂಡು ಬಂದು ಕೊಡ್ತಾ ಇದ್ದಾರೆ. ಬೇರೆ ಯಾವುದೇ ಖಾತೆಗಳು ಆಗ್ತಾ ಇಲ್ಲ. ನಾವೇ ಅಸಲು ಆಡಳಿತ ಪಕ್ಷದಲ್ಲಿ ಇದೀವ ಇಲ್ಲ ವಿರೋಧ ಪಕ್ಷದಲ್ಲಿ ಇದೀವ ಅಂತ ನಮಗೆ ಒಂದು ಡೌಟ್ ಇದೆ. ಯಾಕೆಂದರೆ ನಗರಸಭೆಗೆ ಹೋದರೆ ಸಾಮಾನ್ಯ ಸಾಮಾನ್ಯರಿಂದ ನಾವು ಕಡೆ ಆಗಿರ್ತೀವಿ ಅಲ್ಲಿ. ಯಾಕೆಂದರೆ ಯಾವುದೇ ಒಂದು ಕಾರ್ಯ ನಮ್ಮ ಕೈಲಿ ಮಾಡೋಕ್ಕಾಗ್ತಾ ಇಲ್ಲ. ನಾವು ಸಾರ್ವಜನಿಕ ಕೆಲಸ ಮಾಡ್ತೀವಿ ಅಂತ ನಾವು ಓಟ್ ಹಾಕ್ಸ್ಕೊಂಡಿರ್ತೀವಿ, ಅಲ್ಲಿ ಹೋದ್ರೆ ಒಂದು ಕೆಲಸ ಕೂಡ ನಾವು ಮಾಡೋಕ್ಕಾಗ್ತಾ ಇಲ್ಲ. ನಮ್ಮ ಅಧ್ಯಕ್ಷರಿಗೆ ಏನೋ ಫೋನ್ ಮಾಡಿದ್ರೆ ಫೋನೇ ತೆಗಿಯೋದಿಲ್ಲ. ಯಾವುದೋ ಕೆಲಸ ಆಗಬೇಕು ಅಂದರೆ ಸುಮ್ಮನೆ ಅಲ್ಲೇ ಹ್ಞೂ ಕಲ್ತ್ಬಿಟ್ಟು ಮಾಡ್ಕೊಟ್ಬಿಡಿ ಸುಬ್ಬಣ್ಣ ಅಂತಾರೆ, ಮತ್ತು ಆ ಕಾರ್ಯ ಅಲ್ಲೇ ಸ್ಟಾಪ್ ಆಗಿರುತ್ತೆ. ದುಡ್ಡು ಬರೋದು ಯಾವುದಾದ್ರು ಇದ್ದರೆ ಅವರು ಪಟ್ ಅಂತ ಅವರ ಕೈಲಿ ರೆಡಿ ಮಾಡಿಕೊಡ್ತಾರೆ. ತಿರುಗಿ ಸ್ಥಾಯಿ ಸಮಿತಿದು ಈ ಸಲ ಮೀಟಿಂಗಲ್ಲಿ ಇರಲೇಬೇಕು ಅಂತ ನಾವು ಒತ್ತಾಯ ಮಾಡಿದ್ವಿ. ಅದೇನು ಮಾಡ್ತಾರೆ ಗೊತ್ತಿಲ್ಲ. ಇನ್ನು ಮೀಟಿಂಗೇ ಕರೆದಿಲ್ಲ ಸುಮಾರು ಒಂಬತ್ತು ತಿಂಗಳಿಂದ. ಇಷ್ಟ ಆಗಿದೆ.
ಯಾಕೆಂದ್ರೆ ಸಾಮಾನ್ಯ ಸಭೆ ಕರೆಯೋದಕ್ಕೂ ಮೂವತ್ತೊಂದು ವಾರ್ಡು ವಿಚಾರದಲ್ಲಿ ಅಭಿವೃದ್ಧಿ ಆಗಿರ್ಬೋದು, ಹಣ ಹಂಚಿಕೆ ಆಗಿರ್ಬೋದು, ಕುಂದುಕೊರತೆಗಳಿರ್ಬೋದು, ಮಾಡೋದು ಮಾತಾಡೋದಕ್ಕೆ ಒಂದು ಸಾಮಾನ್ಯ ಸಭೆ ಕರೀಬೇಕು. ಈ ಒಂಬತ್ತು ತಿಂಗಳಾದ್ರೂ ಇದುವರೆಗೂ ಸಾಮಾನ್ಯ ಸಭೆ ಕರೆದಿಲ್ಲ. ನಾವು ಮೂರು ಎರಡು ಬಾರಿ ಲೆಟರ್ ಕೊಟ್ಟಿದ್ದೀವಿ ನಾವು ನಮ್ಮ ಸದಸ್ಯರುಗಳೆಲ್ಲ, ಯಾವುದೇ ಲೆಟ್ರು ಸ್ಪಂದನೆ ಇಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಇವರು ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಇವರು ವಿಫಲರಾಗಿದ್ದಾರೆ.
ಜನರ ಸ ಜನರ ಹಿತಾಸಕ್ತಿ ಕಾಪಾಡೋದ್ರಲ್ಲಿ ವಿಫಲರಾಗಿದ್ದಾರೆ. ಅದೇ ರೀತಿ ಇವತ್ತು ಹದಿನೈದು ಹಣಕಾಸು ಮೂರು ಕೋಟಿ ಕೇಂದ್ರ ಸರ್ಕಾರ ಹಣ, ಅದು ಮೂರು ಕೋಟಿ ಇಪ್ಪತ್ತೇಳು ಲಕ್ಷ ಬಂದಿದೆ. ಬಂದು ಏಪ್ರಿಲ್ ಬಂದಿರೋದು, ಇದುವರೆಗೂ ಯಾವ ಮೂವತ್ತೊಂದು ವಾರ್ಡ್ಗೂ ಹಂಚಿಕೆ ಆಗಿಲ್ಲ. ಇರತಕ್ಕಂಥ ನಾಲ್ಕು ತಿಂಗಳ ಅವಧಿಗೆ, ನಮ್ಮಲ್ಲಿರ್ತಕ್ಕಂಥ ನಾಲ್ಕು ತಿಂಗಳ ಅವಧಿಯಲ್ಲಿ ಎಲ್ಲ ವಾರ್ಡು ಅಭಿವೃದ್ಧಿ ಮಾಡೋಂಥ ಕೆಲಸ ಅವರಲ್ಲಿ ಅವರು ವಿಫಲರಾಗಿದ್ದಾರೆ. ಯಾಕೆಂದರೆ ಇವತ್ತು ಅಭಿವೃದ್ಧಿಯಲ್ಲಿ ವಿಫಲರಾದ ಮೇಲೆ ಮೂವತ್ತೊಂದು ವಾರ್ಡಲ್ಲಿ ಏನು ಕೆಲಸ ಮಾಡೋಕ್ಕಾಗುತ್ತೆ? ಹಿತಾಸಕ್ತಿ ಕಾಪಾಡೋ ಹಿತಾಸಕ್ತಿ ಕಾಪಾಡೋದ್ರಲ್ಲಿ ವಿಫಲರಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಏನು ನಾವು ಹಿಂದ್ಗಡೆ ಅಮೃತ್ ಪೋಲಿ ಮೂರು ಕೋಟಿ ಇತ್ತು, ಅದನ್ನು ಸಮೇತ ಇವತ್ತು ಅಭಿವೃದ್ಧಿ ಟೆಂಡರ್ ಮಾಡಿ ಅಭಿವೃದ್ಧಿ ಮಾಡೋ ಕೆಲಸ ವಿಫಲರಾಗಿದೆ. ಇವತ್ತು ಆಮೇಲೆ ಡೆಲ್ಟಲ್ಲಿ ಡೆಲ್ಟಲ್ಲಿ ಸಮೇತ ಎರಡು ಲಕ್ಷ ಅರವತ್ತು ಐದು ಲಕ್ಷ ಬಂದು ಎರಡು ಕೋಟಿ ಅರವತ್ತು ಲಕ್ಷ ಬಂದು ಅದರಲ್ಲಿ ಸಮೇತ ಟೆಂಡರ್ ಕರೆದು ಅಭಿವೃದ್ಧಿ ಮಾಡೋದ್ರಲ್ಲಿ ವಿಫಲರಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಅಧ್ಯಕ್ಷರಿಗೆ ನಾವು ಓಟ್ ಹಾಕಿದ ತಪ್ಪಿಗೆ ಇವತ್ತು ನಮಗೆ ಭಾಳಷ್ಟು ನಿರಾಸೆ ಆಗಿದೆ.